ಗೃಹಸ್ಥಾಶ್ರಮ ಹೇಳ್ತಕ್ಕಂಥದ್ದು ಅತಿ ಅದ್ಭುತವಾದದ್ದು. ನೀವು ಅನಾಥಾಶ್ರಮ, ವೃದ್ಧಾಶ್ರಮ ಇತ್ಯಾದಿ ಆಶ್ರಮಗಳನ್ನು ನೀವು ನೋಡಿರಬಹುದು. ಆದರೆ ಈ ಒಂದು ಆಶ್ರಮ ಹೇಳ್ತಕ್ಕಂಥದ್ದು ಜೀವನದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಗೃಹಸ್ಥಾಶ್ರಮ. ಈ ಗೃಹಸ್ಥಾಶ್ರಮದ ಬಗ್ಗೆ ಗೃಹಸ್ಥರಾಗಿರ್ತಕ್ಕಂಥವ್ರು ಹಾಗೂ ಹೆಚ್ಚಿನದಾದಂತಹ ಮಾಹಿತಿಯನ್ನು ನೀವು ಪಡಿಬೇಕು ಅಂತ ಹೇಳಿ ಆದರೆ ಸಂಪರ್ಕಿಸಿ. ಮತ್ತು ಗೃಹಸ್ಥಾಶ್ರಮದಲ್ಲಿ ಕೆಲವು ಸಮಸ್ಯೆಗಳು ಇತ್ಯಾದಿಯಾಗಿ ಆಶ್ರಮವೇ ಒಡೆದು ಹೋಗ್ತಕ್ಕಂಥದ್ದು, ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಎದುರಾಗುತ್ತೆ. ಅದಕ್ಕೆ ಮುಂಚಿತವಾಗಿ ಗೃಹಸ್ಥರಾಗಿರ್ತಕ್ಕಂಥವ್ರು ಅಥವಾ ಗೃಹಸ್ಥಾಶ್ರಮದ ಮಾಹಿತಿಯನ್ನು ಪಡ್ಕೊಂಡು ತದನಂತರದಲ್ಲಿ ಅವರು ಗೃಹಸ್ಥಾಶ್ರಮದ ಇದ್ದರೆ ತುಂಬಾ ಒಳ್ಳೆಯದು.